ಕಮಲಕ್ಕ ಎಲ್ಲ ರೆಡಿ ಮಾಡಿಲ್ಲ? ಅಡಿಗೆಲ್ಲ ಆಗಿತ್ತು ನೋಡು. ಅವಾಗ ಬಂದು ಹುಳಿ ಕುಚ್ಕೊಟ್ಟೋಗ್ಯಲ್ಲ, ಮತ್ತು ಎಲ್ಲನೂ ಇದು ಅವಲಕ್ಕಿ ತೋಸಿಟ್ಟಿನ ಹಂಗ ಅವ್ರು ಬಂದ ತಕ್ಷಣ ಹಂಗೆ ಕಲಸಿ ಕೊಟ್ರಾತಂತ ನೀರ್ನಾಗ ಹಾಕಿಲ್ಲ, ಹಂಗೆ ತೆಗ್ದೀನಿ. ಇವರು ಮತ್ತು ಗೌಡ್ರು ನಿನ್ನ ಗಂಡ ಮಲ್ಲಪ್ಪಣ್ಣ ಎಲ್ಲದಾರ? ಅವರು ಇಲ್ಲೇ ಬರ್ತೀವಿ ಅಂತ ಹೇಳಿದ್ರ, ಅಲ್ಲಿ ಹೋಗ್ಯಾರ ಮತ್ತೆ ಕರ್ಕೊಂಬರಕ್ಕ, ಅಲ್ಲಿ ತನಕ ಹೋಗ್ಬೇಕಲ್ಲ, ಅದಕ್ಕೆ ಹೋಗ್ಯಾರ. ಈ ಯಾರು ಬಂದೇ ಇಲ್ಲಲ್ಲ, ಚೇರ್ ಗೀರ್ ಹಾಕಿ ಆಗಲ್ಲ ರೆಡಿ ಮಾಡ್ಯಾನ. ಇವ್ರು ಯಾರು ಬಂದೇ ಇಲ್ಲ, ಬಿಡಾಡ್ಯಾರ. ಬಂದ್ವಿ ಯವ್ವ, ಬಿಡಾಡಿ ಬಂದ್ವಿ. ಹಾಂ, ನಮಗೆ ಬೈತಾ ಹೊಡೀಕಿ ಇದ್ದೇನಾ ಸುಶೀಲಕ್ಕ ಅರಬಟಾಗಿ ಬಿಡ, ಭಾರಿ ಮಸ್ತ್ ಐತಿ ಸೀರೆ ಇದು. ಹೋದ ವರ್ಷ ನನಗೆ ಅಣ್ಣ ತಂದು ಕೊಟ್ಟಿದ್ದು, ಚಂದ ಐತಲ್ಲ? ಅಯ್ಯಯ್ಯಯ್ಯ ಚಂದ ಐತಾಗ್ಯವ. ಹ್ಞೂ ಆತಾತ್ ನಡ್ರಿ, ನಿಂದ್ರ ನಡ್ರಿ. ಅಲ್ಲಲ್ಲಿ ಹೋಯ್ ಫಸ್ಟ್ ರೆಡಿ ಮಾಡಿ ಹೋಗ್ಬೇಕಿನ. ಅವ ಕಮಲಕ್ಕ ನಿನಗೆ ಯಾಕ ನಾ ಆಗಲೆಲ್ಲ ರೆಡಿ ಮಾಡಿ ಕುಂದ್ರಿಸಿನಿ ಆಕಿನ, ಕರ್ಕೊಂಬರೋದ ಆಟ. ಬಂದ್ರೆ ಕಾಣ್ತೈತಿ ಕಮಲಕ್ಕ. ಇವ ಬಾ, ನಾವು ಆ ಕಡೆ ನಿಂದ್ರಮ್, ಅವ್ರು ಬಂದ್ಮೇಲೆ ಏನು ಇರ್ತ ನಮ್ದಿಲ್ಲಿ ಅಲ್ಲ. ಅಯ್ಯ ಅಲ್ಲಿ ನಿಂತಲ್ಲ ಬಾಯಿ ಕಡೆಗೆ. ಇವ ಅಲ್ಲಿ ಈಗ ಕಂಬ ಇಟ್ರವ, ಚೇರ್ ಇಟ್ರ, ಇಲ್ಲೇ ನಿಂದ್ರಂತ. ಹ್ಞೂ ಹುಡುಗೇನು ಅಡ್ಡಿಲ್ ಬಿಡು, ಬೇಸದನ. ಅವ್ರವ್ವ ಅಕ್ಕ ನೋಡು ಯವ್ವ ಹೆಂಗದಾರ, ಬಾರಿ ಅದಾರ ಬಿಡು.
ಏನು ತೊಂದರೆ ಆಗಿಲ್ಲಲ್ರಿ ಬರಾಗ? ಅಣ್ಣಾರು ಬಂದಿದ್ರೆ ಬೇಸಿರ್ತಿತ್ತು.
ಇಲ್ರಿ ಅಣ್ಣಾರ, ಅವರ ಬರ್ಬೇಕು ಅನ್ಕೊಂಡಿದ್ರ, ಮತ್ತು ಶಾಲೆ ಒಂದು ಬಿಡ್ಲಾರ್ದಲ್ರಿ, ಅವತ್ತು ಮತ್ತೆ ರಜಾಕ್ಕೆ ಬಂದಿದ್ರ, ಅದಕ್ಕೆ ನೀವಷ್ಟ ಹೋಯ್ ಬರ್ರಿ ಮತ್ತೆ ಮುಂದೈತಲ್ಲ ಅಂತಂದು ಸುಮ್ಮನೆ ಅಂದ್ರೆ ನೋಡ್ರಿ.
ಇರ್ಲಿ ಬಿಡ್ರಿ, ಮತ್ತೆ ಏನು ಮಾಡೋಕ್ಕಾಗತ್ತೆ ರೀ.
ಹುಡುಗಿನ ಕರೆಸ್ಬಿಡ್ರಿ, ಮತ್ತೆ ಶಾಸ್ತ್ರ ಮುಗಿಸ್ಬಿಡೋಣ, ಮತ್ತೆ ಮಧ್ಯಾಹ್ನ ಆಗುತ್ತಾ, ಮತ್ತೆ ಬೇಸಿರಲ್ಲ ಅದಕ್ಕೆ.
ಆತು ಆತು. ಏ ಕಮ್ಲಿ, ಕರ್ಕೊಂಬ ಹುಡುಗಿನ.
ಜಮೀಲ ಇಲ್ಲಿ ಬಾಯಲ್ಲಿ. ಏನಾಯ್ತು ವಿಮಲಕ್ಕ? ಒಂಚೂರು ಅರ್ಜೆಂಟ್ ಕೆಲಸ ಐತಿ, ಬರ್ತೀನಿ. ಕಮಲ ಕೇಳಿದ್ರ ಬರ್ತಾಳಂತ ಹೇಳೇನ?
ಹಾಂ ಸರಿ ಆಯ್ತು.
ಏನಂತ?
ಅವ್ರಿಗೇನೋ ಅರ್ಜೆಂಟಿಗೆ ಕೆಲಸ ಇದೆ ಅಂತೆ, ಅದಕ್ಕೆ ಕಮಲಕ್ಕಂದಕ್ಕೆ ಕೇಳಿದ್ರೆ ಹೇಳಿ ಅಂತ ಹೇಳಿ ಹೋದ್ರು.
ಇವ ಹುಡುಗಿ ಅಡ್ಡಿಲ್ಲ ನೋಡು, ಭಾರಿ ಮಸ್ತದ. ನಮ್ಮ ವಿಜಯ್ಗೆ ಹೇಳಿ ಮಾಡಿಸಿದ್ದೆ ಹುಡಿ ನೋಡಲ್ಲ. ಆರಾಮದಿರಿ ಅಕ್ಕರ? ಆರಾಮದಿಯಾ ಗೀತಾ? ಹ್ಞೂ ರೀ ಆಂಟಿ, ಆರಾಮದೀನಿ ನೋಡ್ರಿ. ಆರಾಮದ್ರಲ್ಲ ನೀವು? ಹ್ಞೂ ನೀವು ಆರಾಮದಿ ನೋಡು. ಏನು ನಿನ್ನ ಗಂಡ ಬರಲಿಲ್ಲನಾ? ಒಕ್ಕಲ್ತನ ಮಾಡಾರ್ರಿ, ನನ್ ಕಳ್ಸಿದ್ದ ಹೆಚ್ಚು, ಇನ್ನು ಅವ್ರೆಲ್ಲಿ ಬರ್ತಾರ? ಏನು ನಿನ್ನ ಮಗ ಅವ್ರ ಮಾವನ ಮ್ಯಾಗ ಕುಂತ್ಬಿಟ್ಟನಲ್ಲ. ಅವ್ರ ಮಾವಗಂದ್ರೆ ಅಷ್ಟು ಜೀವ ನೋಡ್ರಿ, ಬಿಟ್ಟೊಟ್ಟ ಇರಂಗಿಲ್ಲ ಅವ್ರ ಮಾವನ. ಇವ ಗೌರಿ ಕುಂದ್ರಿಸ್ಬಿಡ ಹುಡುಗಿ, ನಮ್ಮ ಶಾಸ್ತ್ರ ಮಾಡಿ ಮುಗಿಸ್ಬಿಡೋಣ. ಸತಿ ಬಾಯಲ್ಲಿ ಕುಂದ್ರವ. ಶಾಸ್ತ್ರ ಎಲ್ಲ ಮುಗಿದ ನಂತರ ಶಾಸ್ತ್ರ ಎಲ್ಲ ಮಾಡತ್ರಿ. ಕುಂಕುಮ ಬಳಿ ಹೂವು ಮತ್ತು ಸೀರೆ ಕೊಟ್ಟಿವಿ. ಆಕೆಗೆ ಹೆಂಗೆ ಬೇಕು ಹಂಗೆ ಬ್ಲೌಸ್ ಹೊಲ್ಸ್ಕೊಂಡು ಉಟ್ಕೊಂಡ್ರಿ. ಮತ್ತು ಈಗ ಹೂ ಮುಡ್ಸೋ ಶಾಸ್ತ್ರ ಅಂತ ಆಗೈತಿ. ಇವಾಗ ನೀವು ಮತ್ತೆ ಮನೆತನ ನೋಡೋಕೆ ಯಾವಾಗ ಬರ್ತೀರಿ?
ನಾಳೆ ನಾಡ್ರ ಬರ್ತೀವಿ ತಗೋರಿ ಅಕ್ಕಾರ, ನಾವು ಫೋನ್ ಮಾಡಿ ಹೇಳ್ತೀವಿ.
ಸರಿ ಆತ್ ತಗೋರಿ ಅಣ್ಣರ, ಹಂಗಾರ ನಾಷ್ಟ ಮಾಡಿಬಿಡ್ರಿ. ನಾಷ್ಟ ಮುಗಿದ ನಂತರ ಹಂಗಾರೆ ನಾವೇನು ಬರ್ತೀವಿ ತಗೋರಿ. ಎಲ್ಲ ಆತಲ್ಲ, ಹೂ ಮುಡ್ಸೋ ಶಾಸ್ತ್ರ ಆತು, ನಾಷ್ಟಾನು ಮಾಡಿದ್ವಿ. ಮತ್ತು ಫೋನ್ ಮಾಡ್ರಿ ಯಾವಾಗ ಬರ್ತೀರ ಅಂತೇಳಿ ನಾವು ಹೋಗಿ ಹೇಳ್ತೀನಿ. ಆಯ್ತು ತಗೋರಿ ಅಕ್ಕಾರ, ಹಂಗಾಗಲಿ. ಯವ್ವ, ಹಂಗ ಮುಗೀತಿ ಶಾಸ್ತ್ರ ಎಲ್ಲ. ಈ ಸಮಾಧಾನ ಆತ್ ನೋಡ್ಲೆ ನನಗಂತ. ಹೂ ಮುಡ್ಸೋ ಶಾಸ್ತ್ರಕ್ಕೆಲ್ಲ ಅದ್ರಕ್ಕೆಂಬಿಡ್ತೇವ ನೀನು. ನಾಳೆ ಮದುವೆ ಮಾಡಿದರೆ ಎಷ್ಟು ಓಡಾಡಿ ಅದ್ರಕ್ಕಿಂತ ನೀನು ಏನು ಮಾಡ್ಬೇಕು ಬಿಡ್ಲೇವ, ಮತ್ತೆ ಓಡಾಡ್ಬೇಕಲ್ಲ. ಈಗ ಎಲ್ಲೋದ್ಲು ವಿಮ್ಲಕ್ಕ? ಯಾಕೆ ಬರ್ತನಂತೇಳಿ ಹೋದ್ಲು, ಎಲ್ಲಿಗೆ ಹೋದ್ಲನೋ ಗೊತ್ತಿಲ್ಲ. ಬಿಡ ಕಮಲಕ್ಕ, ಆಕಿದು ಭಾಳ ಐತಿ, ಹೋಗ್ಲಿ ಬಿಡು. ಸರಿ ತಗ, ಆರ ಇದೆಲ್ಲ ಎತ್ತಿಡ್ತೀನಿ, ನೀವೇನಂತ ತಿನ್ರಿ. ಆಕಿ ಎಲ್ಲ ಸೀರೆ ಎಲ್ಲ ಬಿಚ್ಚಿ ಬೇರೆದು ಹಾಕ್ಯಂದಾಳ. ಸರಿ ತ, ಏನು ಬರ್ತನೇನು? ನಾವು ಬರ್ತೀವಿ ಕಮಲಕ್ಕ. ಹಂಗ ಹೋತ್ರೇನು? ನಾಷ್ಟ ಮಾಡ್ಕೊಂಡವ್ರು ಎಲ್ಲಾರು. ಆಯ್ತಾ.
ಎಲ್ರಿಗೂ ನಮಸ್ಕಾರ ರೀ. ನಾನಿವಾಗ ಏನು ವೀಡಿಯೋಸ್ ಮಾಡಕತ್ತೀನಿ, ನಮ್ಮ ಕಡೆಗೆ ಹೆಂಗೆ ಒಂದು ಮದ್ವೆ ಮಾಡ್ತಾರ ಅದೆಲ್ಲ ಶಾಸ್ತ್ರಗಳನ್ನ ನಾನು ಪಿನ್ ಟು ಪಿನ್ ತೋರ್ಸಾಕತ್ತೀನಿ. ಹೆಣ್ಣು ನೋಡಕ್ಕೆ ಬಂದಾಗ ಹೆಂಗಿರುತ್ತಾ, ಹೆಣ್ಣು ನೋಡಾದ್ಮೇಲೆ ಹೂವು ಹಣ್ಣಿಡೋ ಶಾಸ್ತ್ರ ಅಂತ ನಮ್ಮ ಕಡೆ ಮಾಡ್ತಾರೆ ರೀ. ಅದಾದ್ಮ್ಯಾಗ ಹೆಣ್ಣಿನ ಕಡೆಯವರು ಗಂಡಿನ ಮನೆ ನೋಡಕ್ಕೆ ಹೋಗ್ತಾರೆ, ಅವ್ರ ಮನೆತನ ಹೆಂಗೈತಿ ಅಂತ ಹೇಳಿ ಅದೆಲ್ಲದನ್ನು ನಾನು ಒಂದು ಮದ್ವೆ ಶಾಸ್ತ್ರ ಅಂದ್ರೆ ನಮ್ಮ ಹಳ್ಳಿ ಕಡೆ ಹೆಂಗೆ ಮಾಡ್ತಾರಂತ ನಾನು ತೋರ್ಸಕ್ಕೆ ತೋರಿಸ್ತೀನಿ ರೀ. ಎಲ್ಲ ವೀಡಿಯೋದಾಗ ನೋಡಿರಿ, ಸಪೋರ್ಟ್ ಮಾಡಿರಿ. ಜಾಸ್ತಿ ನೋಡ್ತೀರಿ, ದಯವಿಟ್ಟು ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಹಂಗೆ ಲೈಕ್ಸ್ ಕೊಡಿರಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ಇನ್ನು ಈ ಮದುವೆ ಶಾಸ್ತ್ರಗಳನ್ನೆಲ್ಲ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿರಿ ಅಂತ ಹೇಳ್ತೀನಿ. ಧನ್ಯವಾದಗಳು.